ಎಲ್ರಿಗೂ ನಮಸ್ಕಾರ. ನಾನು ರಾಘವೇಂದ್ರ ನಾಯ್ಕ್, ಪೋಷಣ ಅಭಿಯಾನ ಸಂಯೋಜಕರು, ಶಿಶು ಅಭಿವೃದ್ಧಿ ಯೋಜನೆ, ಚಳ್ಳಕೆರೆ. ಇವತ್ತು ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ನೀವು ಯೂನಿಲರ್ನ್ ಆ್ಯಪಲ್ಲಿ ಇ ಸಿ ಸಿ ಕೋರ್ಸನ್ನು ಕಂಪ್ಲೀಟ್ ಮಾಡೋದಕ್ಕೆ ಒಂದು ಹಾಗೂ ಎರಡನೇ ಮಾಡ್ಯೂಲನ್ನು ಕಂಪ್ಲೀಟ್ ಮಾಡಿದರೆ ನೀವು ಮೂರನೇ ಮಾಡ್ಯೂಲಿಗೆ ಹೇಗೆ ಎಂಟ್ರಿ ಆಗಬೇಕು ಅನ್ನೋದನ್ನ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ನೀವೇನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಮೊಬೈಲ್ನಲ್ಲಿ ಯೂನಿಲರ್ನ್ ಆ್ಯಪನ್ನು ಓಪನ್ ಮಾಡಬೇಕು. ಓಪನ್ ಮಾಡಿದಾದ್ಮೇಲೆ ನಿಮಗೆ E C C E course K N ಅಂತ ಕಾಣ್ತಿದೆಯಲ್ಲ ಕೆಳಗಡೆ ಪರ್ಸೆಂಟೇಜು, ಅಲ್ಲಿ ಏನು ಮಾಡಬೇಕು ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ಕೋರ್ಸ್ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದ ನಂತರ ನೀವು ಎಷ್ಟನೇ ಮಾಡ್ಯೂಲನ್ನು ಕಂಪ್ಲೀಟ್ ಮಾಡಿರ್ತೀರೋ ಅಥವಾ ಯಾವ ಮಾಡ್ಯೂಲಲ್ಲಿ ನೀವು ಕಂಟಿನ್ಯೂಯೇಷನ್ ಇರ್ತೀರೋ ಆ ಮಾಡ್ಯೂಲು ಓಪನ್ ಆಗುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಆಗಿ ಈ ಒಂದು ಕೋರ್ಸಲ್ಲಿ ಎರಡನೇ ಮಾಡ್ಯೂಲು ಕಂಪ್ಲೀಟ್ ಆಗಿದೆ, ಹಾಗೆ ಮೂರನೇ ಮಾಡ್ಯೂಲು ಓಪನ್ ಆಗಿದೆ. ಈಗ ನೀವು ಮೂರನೇ ಮಾಡ್ಯೂಲನ್ನು ಓಪನ್ ಮಾಡಬೇಕು ಅಂತ ಹೇಳಿದ್ರೆ ನೀವೇನು ಮಾಡಬೇಕು, ಈ ಮಾಡ್ಯೂಲ್ನಲ್ಲಿ ನೀವು ಪಠ್ಯಕ್ರಮದ ಅರ್ಥ ಮತ್ತು ಪಠ್ಯಕ್ರಮ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ಏನು ಮಾಡಬೇಕು ನೀವು ಅದ್ರ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನೀವೇನು ಮಾಡಬೇಕು, ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಇಲ್ಲಿ ಎಂಟರ್ ಅಂತ ಕಾಣುತ್ತಾ ಇದೆಯಲ್ಲ, ಇಲ್ಲಿ ಎಂಟರ್ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಟಚ್ ಮಾಡಬೇಕು. ಟಚ್ ಮಾಡಿದಾದ ನಂತರ ನಿಮಗೆ ವಿಡಿಯೋ ಲೋಡಿಂಗ್ ಆಗುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಅಂತ ಕೊಡಬೇಕು.
ಕೆಳಗೆ ಕೆಲವು ಪ್ರಶ್ನೆಗಳಿವೆ.
ಕಂಟಿನ್ಯೂ ಕೊಟ್ಟಾದ ನಂತರ ನಿಮಗೆ ಇಲ್ಲಿ ವಿಡಿಯೋ ಸ್ಟಾರ್ಟ್ ಆಗುತ್ತೆ.
ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು.
ಈ ವಿಡಿಯೋವನ್ನು ನೀವು ಪೂರ್ತಿಯಾಗಿ ನೋಡಬೇಕು.
ಮುಂದಿನ ಪ್ರಶ್ನೆಗೆ ಹೋಗಲು ಮುಂದಿನ ಬಟನ್ ಅನ್ನು ಕ್ಲಿಕ್ ಮಾಡಿ.
ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದಾದ ಮೇಲೆ ನಿಮಗೆ ಒಂದು ಕ್ವಶನ್ ಬರುತ್ತೆ, ಅದರ ಜೊತೆಗೆ ನಾಲ್ಕು ಆಪ್ಷನ್ಸ್ ಬರ್ತವೆ.
ಶಾಲಾ ಪೂರ್ವ ಪಠ್ಯಕ್ರಮದ ಘಟಕಗಳು ಯಾವುವು? ಉದ್ದೇಶ, ಗುರಿ, ವಿಷಯಗಳು, ಭಾಷಾ ಕೌಶಲ್ಯಗಳು, ಬೋಧನೆ, ಕಲಿಕೆಯ ಪ್ರಕ್ರಿಯೆ, ಮೌಲ್ಯಮಾಪನ, ಸಾಧನೆಗಳು.
ಆ ಆಪ್ಷನ್ಸಲ್ಲಿ ನಿಮಗೆ ಯಾವುದು ಕರೆಕ್ಟ್ ಆನ್ಸರ್ ಇರುತ್ತೋ ಆ ಒಂದು ಆಪ್ಷನನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಡಬೇಕು.
ಸ್ನಾಯುಗಳ ಬೆಳವಣಿಗೆಯಾಗಿದ್ದರೆ ಅದರ ಅಲ್ಪಾವಧಿ ಗುರಿ ಯಾವುದು?
ಕರೆಕ್ಟ್ ಆಪ್ಷನನ್ನು ಟಚ್ ಮಾಡಿ ನೀವೇನು ಮಾಡಬೇಕು, ಮುಂದಿನ ಅಂತ ಕೊಡಬೇಕು. ಆವಾಗ ನಿಮಗೆ ನೆಕ್ಸ್ಟ್ ಕ್ವಶನ್ಗೆ ಹೋಗುತ್ತೆ.
ವಸ್ತುಗಳನ್ನು ಹಿಡಿದುಕೊಳ್ಳುವುದು ಮತ್ತು ಇಟ್ಟುಕೊಳ್ಳುವಲ್ಲಿ ಕಣ್ಣು ಮತ್ತು ಕೈ ಸಮನ್ವಯ.
ಇದೇ ರೀತಿ ನಿಮ್ಮ ಈ ಮಾಡ್ಯೂಲ್ ಕಂಪ್ಲೀಟ್ ಆಗೋವರೆಗೂ ಕ್ವಶನ್ಸ್ ಬರ್ತಿರ್ತವೆ.
ಮಕ್ಕಳು ಗುತ್ತು ಚೆಂಡನ್ನು ಎಸೆಯಬಲ್ಲರು ಮತ್ತು ಹಿಡಿಯಬಲ್ಲರು.
ವಿಡಿಯೋವನ್ನು ವಾಚ್ ಮಾಡ್ತಾ ಇರಬೇಕು, ಕ್ವಶನ್ಸ್ಗೆ ಅಟೆಂಡ್ ಮಾಡ್ತಾ ಇರಬೇಕು.
ಮಕ್ಕಳು ನೇರ ಗೆರೆ ಮೇಲೆ ಸಮತೋಲನ ಕಾಯ್ದುಕೊಳ್ಳಬಲ್ಲರು ಮತ್ತು ನಡೆಯಬಲ್ಲರು.
ಆವಾಗ ನಿಮಗೆ ಈ ಮಾಡ್ಯೂಲ್ ಕಂಪ್ಲೀಟ್ ಆಗಿರುತ್ತೆ. ಕಂಪ್ಲೀಟ್ ಆದ ನಂತರ ನಿಮಗೆ ನೆಕ್ಸ್ಟ್ ಮಾಡ್ಯೂಲ್ ಓಪನ್ ಆಗುತ್ತೆ.
ಮಕ್ಕಳು ಹತ್ತು ಹೊಸ ಪದಗಳನ್ನು ಕಲಿಯುವರು.
ಅಲ್ಲಿವರೆಗೂ ನಿಮ್ಮ ಮಾಡ್ಯೂಲು ಲಾಕ್ ಆಗಿರುತ್ತೆ.
ಸರಿಯಾದ ಉತ್ತರವನ್ನು ಆಯ್ದುಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ.
ನೀವು ಈ ಮಾಡ್ಯೂಲ್ ಕಂಪ್ಲೀಟ್ ಆದ ನಂತರ ನೀವು ನೆಕ್ಸ್ಟ್ ಮಾಡ್ಯೂಲ್ಗೆ ಹೋಗಬೇಕಾಗುತ್ತೆ. ಅಂದರೆ ನೀವು ಮೂರನೇ ಮಾಡ್ಯೂಲ್ ಮುಗ್ದಾದ್ಮೇಲೆ ನೀವು ನಾಲ್ಕನೇ ಮಾಡ್ಯೂಲ್ಗೆ ಹೋಗಬೇಕಾಗುತ್ತೆ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.
ಮಾಡ್ಯೂಲ್ ಮೂರು ಇ ಸಿ ಇ ಪಠ್ಯಕ್ರಮದ ಪರಿಚಯ. ಸೊ ಇಲ್ಲಿ ಬಂದಾಗ ತಾವು ಇಲ್ಲಿ last access activity last access activity ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಲೋಡಿಂಗ್ ಬರುತ್ತೆ. ಲೋಡಿಂಗ್ ಅಂತ ಬಂದಾಗ ನೆಕ್ಸ್ಟು ಇಲ್ಲಿ ಬ್ಲೂ ಕಲರಲ್ಲಿ ಎಂಟರ್ ಅಂತ ಇದೆ, ಆ ಎಂಟರ್ನ ಕ್ಲಿಕ್ ಮಾಡಬೇಕು. ಡೌನ್ಲೋಡಿಂಗ್ ಆಗ್ತಾ ಇರುತ್ತೆ.
ನಿಗದಿತ ವಿಷಯವನ್ನು ಕತೆ. ಮಾಡ್ಯೂಲ್ ಮೂರು ಭಾಗ ಒಂದಕ್ಕೆ ನಿಮಗೆ ಸ್ವಾಗತ. ಶಾಲಾ ಪೂರ್ವ ಪಠ್ಯಕ್ರಮದ ಪರಿಚಯ. ನಮಸ್ಕಾರ, ನಾನು ಸರಿತಾ. ನಾನು ವಿವಿಧ ವಲಯಗಳು, ಮಕ್ಕಳು ಹೇಗೆ ಕಲಿಯುತ್ತಾರೆ ಮತ್ತು ಶಾಲೆಗಾಗಿ ಸಿದ್ಧವಾಗುವುದು ಎಂದರೇನು ಎಂಬ ಪರಿಕಲ್ಪನೆಯ ಕುರಿತು ಕಲಿತಿದ್ದೇವೆ. ಈ ಮಾಡ್ಯೂಲ್ನಲ್ಲಿ ವ್ಯವಸ್ಥಿತವಾಗಿ ಯೋಜಿಸಿದ ಪಠ್ಯಕ್ರಮವು ಹೇಗೆ ಮಕ್ಕಳ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ ಎಂಬುದನ್ನು ಕಲಿಯುತ್ತೇವೆ. ನಿಮ್ಮ ಪ್ರಕಾರ ಈ ಮಾಡ್ಯೂಲ್ನ ಕೊನೆಯಲ್ಲಿ ನಾವು ಕೆಳಗಿನವುಗಳನ್ನು ಅರ್ಥ ಮಾಡಿಕೊಂಡಿರುತ್ತೇವೆ. ಪಠ್ಯಕ್ರಮದ ಅರ್ಥ ಮತ್ತು ಪಠ್ಯಕ್ರಮವನ್ನು ಯೋಜಿಸುವುದರ ಮಹತ್ವ, ದೀರ್ಘಾವಧಿ ಮತ್ತು ಅಲ್ಪಾವಧಿ ಗುರಿಗಳ ನಡುವಿನ ವ್ಯತ್ಯಾಸ ಮತ್ತು ಅವುಗಳನ್ನು ಹೇಗೆ ನಿರ್ಧರಿಸಲಾಗುತ್ತದೆ. ನಿಮ್ಮ ಪ್ರಕಾರ ಪಠ್ಯಕ್ರಮ ಎಂದರೇನು?
ಅಕ್ಕ, ಹಾಗಂದ್ರೆ ವಿಷಯಗಳ ಪಟ್ಟಿ.
ಹೆಚ್ಚಿನವರು ಪಠ್ಯಕ್ರಮ ಎಂದರೆ ವಿಷಯಗಳ ಪಟ್ಟಿ ಅಥವಾ ಪರಿವಿಡಿ ಎಂದೇ ಭಾವಿಸುತ್ತಾರೆ. ಮಕ್ಕಳಿಗೆ ಕಲಿಸುವ ಸಲುವಾಗಿ ಶಿಕ್ಷಕರು ತಯಾರಿಸಿದ ವಿಷಯಗಳ ಪಟ್ಟಿ ಎಂದು ಅವರು ಭಾವಿಸುತ್ತಾರೆ. ಆದರೆ ನಿಜವಾಗಿಯೂ ಪಠ್ಯಕ್ರಮ ಎನ್ನುವುದು ಇದಕ್ಕಿಂತಲೂ ಭಿನ್ನ ಮತ್ತು ಹೆಚ್ಚಿನದಾಗಿದೆ. ಬನ್ನಿ ಪಠ್ಯಕ್ರಮದ ಘಟಕಗಳನ್ನು ಅರ್ಥ ಮಾಡಿಕೊಳ್ಳೋಣ. ಗುರಿ. ಈ ಹೇಳಿಕೆಯು ಒಂದು ಅಥವಾ ಎರಡು ವರ್ಷಗಳ ಕಾಲ ಶಾಲಾ ಪೂರ್ವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಗುವಿನಿಂದ ನಿರೀಕ್ಷಿಸಲಾದ ಅಂಶಗಳನ್ನು ವಿವರಿಸುತ್ತದೆ. ಬೆಳವಣಿಗೆಯ ಹಂತಗಳನ್ನು ಆಧರಿಸಿ ಬೆಳವಣಿಗೆಯ ಎಲ್ಲಾ ವಲಯಗಳಿಗಾಗಿ ಗುರಿಗಳನ್ನು ನಿಗದಿಪಡಿಸಲಾಗುತ್ತದೆ. ವಿಭಿನ್ನ ವಯೋಮಾನದ ಮಕ್ಕಳಿಗಾಗಿ ಗುರಿಗಳು ವಿಭಿನ್ನವಾಗಿರುತ್ತವೆ. ಒಂದು ನಿರ್ದಿಷ್ಟ ಸಂಸ್ಕೃತಿಯಲ್ಲಿ ಯಾವುದು ಮುಖ್ಯ ಎಂದು ಭಾವಿಸಲಾಗುತ್ತದೆಯೋ ಅದು ಗುರಿಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ.
ಅವು ಕೆಳಗಿನಂತಿವೆ. ಮಕ್ಕಳು ಕಲಿಯಬೇಕಾದ ಪರಿಕಲ್ಪನೆಗಳು ಮತ್ತು ತಿಳುವಳಿಕೆ, ಮಕ್ಕಳಲ್ಲಿ ಬೆಳೆಸಬೇಕಾದ ಕೌಶಲ್ಯಗಳು, ಮಕ್ಕಳು ಕಲಿಯಬೇಕಾದ ಮೌಲ್ಯಗಳು. ಪರಿವಿಡಿ ಪರಿವಿಡಿಯು ವಿಷಯಗಳ ಪಟ್ಟಿ. ಇದನ್ನು ಆಧರಿಸಿ ಕಲಿಕೆಯ ಅನುಭವಗಳು ಅಥವಾ ಚಟುವಟಿಕೆಗಳನ್ನು ಯೋಜಿಸಲಾಗುವುದು. ಮಕ್ಕಳಿಗಾಗಿ ಆಸಕ್ತಿಯ ಕ್ಷೇತ್ರಗಳು ಮತ್ತು ಸ್ಥಳೀಯ ಸನ್ನಿವೇಶವನ್ನು ಆಧರಿಸಿ ವಿಷಯಗಳನ್ನು ಆಯ್ಕೆ ಮಾಡಲಾಗುವುದು. ಬೋಧನಾ ಪ್ರಕ್ರಿಯೆಯು ಶಾಲಾ ಪೂರ್ವ ಶಿಕ್ಷಕರು ಅಥವಾ ಅಂಗನವಾಡಿ ಕಾರ್ಯಕರ್ತೆ ಮಕ್ಕಳೊಂದಿಗೆ ಆಯ್ದ ವಿಷಯಗಳನ್ನು ಹೇಗೆ ಅನುಷ್ಠಾನ ಮಾಡುತ್ತಾರೆ ಎಂಬುದನ್ನು ವಿವರಿಸುತ್ತದೆ. ಉದಾಹರಣೆಗೆ, ಒಂದು ನಿಗದಿತ ವಿಷಯವನ್ನು ಕಥೆಯನ್ನು ಬಳಸಿ ಅಥವಾ ಹೊರಾಂಗಣ ಚಟುವಟಿಕೆಯನ್ನು ನಡೆಸುವ ಮೂಲಕ ವಿವರಿಸಲಾಗುತ್ತದೆಯೋ ಅಥವಾ ಆ ವಿಷಯದ ಕುರಿತು ಮಕ್ಕಳೊಂದಿಗೆ ಚರ್ಚೆಯನ್ನು ನಡೆಸಲಾಗುತ್ತದೆಯೋ ಎಂಬುದನ್ನು ಹೇಳುತ್ತದೆ. ಬೋಧನಾ ಪ್ರಕ್ರಿಯೆಯು ಚಟುವಟಿಕೆಯಲ್ಲಿ ಬಳಸಲಾಗುವ ಬೋಧನೆ, ಕಲಿಕೆ ಸಾಮಗ್ರಿ ಮತ್ತು ಚಟುವಟಿಕೆಯನ್ನು ಒಳಾಂಗಣದಲ್ಲಿ ನಡೆಸಲಾಗುತ್ತದೆಯೋ ಅಥವಾ ಹೊರಾಂಗಣದಲ್ಲಿ ನಡೆಸಲಾಗುತ್ತದೆಯೋ ಎಂಬುದನ್ನು ವಿವರಿಸುತ್ತದೆ. ಪಠ್ಯಕ್ರಮದ ಘಟಕ ನಾಲ್ಕು ಮೌಲ್ಯಮಾಪನದ ಕುರಿತಾಗಿದೆ. ಮೌಲ್ಯಮಾಪನವು ಕಾರ್ಯಕ್ರಮದ ಗುರಿಗಳನ್ನಾಗಿ ನಿಗದಿಪಡಿಸಲಾಗಿದ್ದ ತಿಳುವಳಿಕೆ, ಕೌಶಲ್ಯ ಮತ್ತು ಮೌಲ್ಯಗಳನ್ನು ಮಕ್ಕಳು ಗಳಿಸುತ್ತಿದ್ದಾರೆಯೇ ಎಂಬುದನ್ನು ತಿಳಿಯಲು ಸಹಾಯಕವಾಗಿದೆ. ಈ ಮಾಹಿತಿಯನ್ನು ಆಧರಿಸಿ ಶಾಲಾ ಪೂರ್ವ ಶಿಕ್ಷಕಿ ಅಥವಾ ಅಂಗನವಾಡಿ ಕಾರ್ಯಕರ್ತೆ ಕಾರ್ಯಕ್ರಮದಲ್ಲಿ ಯೋಜಿಸಿಕೊಂಡ ಹಾಗೆ ಮಕ್ಕಳು ಕಲಿಯುವುದಕ್ಕೆ ಸಾಧ್ಯವಾಗುವ ಹಾಗೆ ಆಯ್ಕೆ ಮಾಡಿಕೊಂಡಿರುವ ವಿಷಯಗಳಲ್ಲಿ ಮತ್ತು ಸಂಬಂಧಿತ ಚಟುವಟಿಕೆಗಳಲ್ಲಿ ಏನಾದರೂ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕೇ ಎಂಬುದನ್ನು ನಿರ್ಧರಿಸಲು ಸಮರ್ಥರಾಗುತ್ತಾರೆ. ವ್ಯವಸ್ಥಿತವಾಗಿ ಯೋಜಿಸಿದ ಪಠ್ಯಕ್ರಮದ ಪ್ರಯೋಜನಗಳು ಅಥವಾ ಅನುಕೂಲಗಳೇನು?
ಎಳೆಯ ಮಕ್ಕಳಿಗೆ ಏನನ್ನಾದರೂ ಕಲಿಸಬಹುದು. ಅವರಿಗಾಗಿ ವಯಸ್ಸಿಗೆ ಸೂಕ್ತವಾದ ಪಠ್ಯಕ್ರಮದ ಅಗತ್ಯವಿಲ್ಲ. ಇದರಿಂದ ಬರೀ ಸಮಯ ವ್ಯರ್ಥವಾಗುತ್ತದೆ.
ಇಲ್ಲ, ಅದು ಹಾಗಲ್ಲ. ವ್ಯವಸ್ಥಿತವಾಗಿ ಯೋಜಿಸಿದ ಪಠ್ಯಕ್ರಮವು ಎಲ್ಲ ಮಕ್ಕಳ ಸಮಗ್ರ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳುತ್ತದೆ, ಏಕೆಂದರೆ ಅದರಲ್ಲಿ ಮಕ್ಕಳ ವಯಸ್ಸು ಮತ್ತು ಅಭಿವೃದ್ಧಿಗೆ ಸೂಕ್ತವಾದ ಚಟುವಟಿಕೆಗಳಿರುತ್ತವೆ. ವ್ಯವಸ್ಥಿತವಾಗಿ ಯೋಜಿಸಿದ ಪಠ್ಯಕ್ರಮವು ಮಕ್ಕಳಿಗಾಗಿ ಅರ್ಥಪೂರ್ಣವಾಗಿದೆ, ಏಕೆಂದರೆ ಅದನ್ನು ರೂಪಿಸುವಾಗ ಮಕ್ಕಳ ಸ್ಥಳೀಯ ಸನ್ನಿವೇಶ, ಅವರ ಸಂಸ್ಕೃತಿ, ಆಸಕ್ತಿಗಳು ಮತ್ತು ಬೆಳವಣಿಗೆಯ ಅಗತ್ಯಗಳನ್ನು ಗಣನೆಗೆ ತೆಗೆದುಕೊಳ್ಳಲಾಗಿರುತ್ತದೆ. ವ್ಯವಸ್ಥಿತವಾಗಿ ಯೋಜಿತವಾದ ಪಠ್ಯಕ್ರಮವು ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ, ಬದಲಿಗೆ ಸಮಯವನ್ನು ಉಳಿಸುತ್ತದೆ. ಬನ್ನಿ, ಈಗ ನಾವು ದೀರ್ಘಾವಧಿ ಮತ್ತು ಅಲ್ಪಾವಧಿ ಗುರಿಗಳು ಎಂದರೇನು ಎನ್ನುವುದನ್ನು ಕಲಿಯೋಣ.
ಶಾಲಾ ಪೂರ್ವ ಶಿಕ್ಷಣ ಕಾರ್ಯಕ್ರಮದ ಯೋಜನೆಯಲ್ಲಿ ನಾವು ದೀರ್ಘಾವಧಿ ಮತ್ತು ಅಲ್ಪಾವಧಿ ಗುರಿಗಳನ್ನು ನಿಗದಿಪಡಿಸಬೇಕು. ದೀರ್ಘಾವಧಿ ಗುರಿಗಳು ಎಂದರೆ ಮಕ್ಕಳು ತರಗತಿ ಮುಗಿಯುವ ಹೊತ್ತಿಗೆ ಸಾಧಿಸಬಲ್ಲ ಪರಿಕಲ್ಪನೆಗಳು, ಕೌಶಲ್ಯಗಳು ಮತ್ತು ಮೌಲ್ಯಗಳು. ದೀರ್ಘಾವಧಿ ಗುರಿಗಳನ್ನು ಎಳೆಯ ಮಕ್ಕಳ ಬೆಳವಣಿಗೆಯ ಪ್ರತಿಯೊಂದು ವಲಯಕ್ಕಾಗಿಯೂ ನಿಗದಿಪಡಿಸಲಾಗಿರುತ್ತದೆ. ಮಕ್ಕಳು ಶಾಲಾ ಪೂರ್ವ ಕಾರ್ಯಕ್ರಮದಲ್ಲಿ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಒಂದರಿಂದ ಎರಡು ವರ್ಷದವರೆಗೆ ಭಾಗವಹಿಸುತ್ತಾರೆ. ಆದ್ದರಿಂದ ದೀರ್ಘಾವಧಿ ಗುರಿಗಳನ್ನು ಒಂದು ವರ್ಷಕ್ಕಾಗಿ ನಿಗದಿಪಡಿಸಲಾಗುತ್ತದೆ. ನಂತರ ಅಷ್ಟರಲ್ಲಿ ಮಕ್ಕಳು ಎಷ್ಟು ಕಲಿಯುತ್ತಾರೆ ಮತ್ತು ಬೆಳವಣಿಗೆ ಹೊಂದಿರುತ್ತಾರೆ ಎಂಬುದನ್ನು ನೋಡಿಕೊಂಡು ಮುಂದಿನ ವರ್ಷದ ಗುರಿಗಳನ್ನು ನಿರ್ಧರಿಸಬಹುದು. ದೀರ್ಘಾವಧಿ ಗುರಿಗಳನ್ನು ಸಮಗ್ರವಾಗಿ ವಿವರಿಸಲಾಗಿರುತ್ತದೆ ಮತ್ತು ಅಲ್ಪಾವಧಿ ಗುರಿಗಳು ಹೆಚ್ಚು ವಿಶಿಷ್ಟ ಮತ್ತು ನಿರ್ದಿಷ್ಟವಾಗಿರುತ್ತವೆ. ಅಲ್ಪಾವಧಿ ಗುರಿಗಳು ಎಳೆಯ ಮಕ್ಕಳಿಗಾಗಿ ದೈನಂದಿನ ಕಲಿಕೆ ಅನುಭವಗಳನ್ನು ಯೋಜಿಸಲು ಸಹಾಯಕವಾಗಿವೆ. ಎಲ್ಲಾ ದೀರ್ಘಾವಧಿ ಗುರಿಗಳನ್ನು ಅಲ್ಪಾವಧಿ ಗುರಿಗಳಲ್ಲಿ ವಿಭಜಿಸಿಕೊಳ್ಳಬೇಕು. ಅಲ್ಪಾವಧಿ ಗುರಿಗಳನ್ನು ಒಂದು ಅಥವಾ ಹೆಚ್ಚು ತಿಂಗಳ ಅವಧಿಯಲ್ಲಿ ಪೂರೈಸುವ ಹಾಗೆ ಯೋಜಿಸಿಕೊಳ್ಳಬೇಕು. ಬಹಳ ದೀರ್ಘವಾದ ಗುರಿಯನ್ನು ವಿವಿಧ ಅಲ್ಪಾವಧಿ ಗುರಿಗಳಲ್ಲಿ ವಿಭಜಿಸಬೇಕು. ಇವುಗಳು ಕೆಲವು ತಿಂಗಳ ಅವಧಿಯಲ್ಲಿ ಸಾಧಿಸುವಂತೆ ಇರಬೇಕು. ಒಂದು ತಿಂಗಳ ಅವಧಿಗಾಗಿ ಇರುವ ಅಲ್ಪಾವಧಿ ಗುರಿಗಳನ್ನು ಆಧರಿಸಿ ನೀವು ಯೋಜನೆಯನ್ನು ತಯಾರಿಸಬಹುದು. ಸಾಮಾನ್ಯವಾಗಿ ಅಲ್ಪಾವಧಿ ಗುರಿಗಳನ್ನು ಎರಡು ಅಥವಾ ಮೂರು ತಿಂಗಳ ಅವಧಿಗಾಗಿ ರೂಪಿಸಿಕೊಳ್ಳುವುದು ಹೆಚ್ಚು ಒಳ್ಳೆಯದು.
ಅಕ್ಕ, ಅಲ್ಪಾವಧಿ ಗುರಿಗಳನ್ನು ಇಟ್ಟುಕೊಳ್ಳುವುದರ ಮಹತ್ವವೇನು?
ಸರಿ, ವಿವರಿಸುತ್ತೇನೆ. ಅಲ್ಪಾವಧಿ ಗುರಿಗಳ ಹಿಂದಿನ ಆಲೋಚನೆಯೆಂದರೆ ನಿಗದಿಪಡಿಸಿರುವ ಅವಧಿಯೊಳಗೆ ಎಲ್ಲಾ ಪರಿಕಲ್ಪನೆಗಳು, ಕೌಶಲ್ಯಗಳು ಮತ್ತು ಮೌಲ್ಯಗಳನ್ನು ಕಾರ್ಯಕ್ರಮದಲ್ಲಿ ಗಮನಿಸಬೇಕು ಎಂಬುದು. ಇದು ಒಂದು ವರ್ಷದ ಅವಧಿಯಲ್ಲಿ ಶಾಲಾ ಪೂರ್ವ ಪಠ್ಯಕ್ರಮದಲ್ಲಿ ಸೇರಿಸಿಕೊಳ್ಳಲಾದ ಎಲ್ಲಾ ಪರಿಕಲ್ಪನೆಗಳು, ಕೌಶಲ್ಯಗಳು ಮತ್ತು ಮೌಲ್ಯಗಳ ಮೇಲೆ ಸಮಾನವಾದ ಸಮಯವನ್ನು ವಿನಿಯೋಗಿಸಲಾಗಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳುತ್ತದೆ. ಸಾಮಾನ್ಯವಾಗಿ ನಿಗದಿಪಡಿಸಿದ ಅವಧಿಯಲ್ಲಿ ಎಲ್ಲಾ ಮಕ್ಕಳು ಅಲ್ಪಾವಧಿ ಗುರಿ ಸಾಧ್ಯವಾಗದಿದ್ದಲ್ಲಿ ಇವುಗಳನ್ನು ಸಾಧಿಸಲು ಅವಧಿಯನ್ನು ಇನ್ನೂ ಎರಡು ತಿಂಗಳು ಕಾಲ ವಿಸ್ತರಿಸಬೇಕು. ಒಮ್ಮೆ ಮಕ್ಕಳು ಅಲ್ಪಾವಧಿ ಗುರಿಗಳನ್ನು ಸಾಧಿಸಿದರು ಎಂದರೆ ಈ ಗುರಿಗಳ ಕುರಿತು ಹೆಚ್ಚಿನ ಚಟುವಟಿಕೆಗಳನ್ನು ಯೋಜಿಸಿಕೊಳ್ಳಬಾರದು ಎಂದೇನೂ ಅರ್ಥವಲ್ಲ. ಮಕ್ಕಳಿಗೆ ಹೊಸ ಪರಿಕಲ್ಪನೆಗಳು ಮತ್ತು ಕೌಶಲ್ಯಗಳನ್ನು ಕಲಿಸಿದ ಹೊರತಾಗಿ ಈ ಹಿಂದೆ ಕಲಿತ ಪರಿಕಲ್ಪನೆಗಳು ಮತ್ತು ಕೌಶಲ್ಯಗಳನ್ನು ಬಲಪಡಿಸಲು ಅಥವಾ ಅಭ್ಯಾಸ ಮಾಡಲು ಚಟುವಟಿಕೆಗಳನ್ನು ಯೋಜನೆಯಲ್ಲಿ ಸೇರಿಸಿಕೊಳ್ಳಬೇಕು.
ಕಾರ್ಯಕ್ರಮದ ಯೋಜನೆಯಲ್ಲಿ ಮಕ್ಕಳು ಈಗಾಗಲೇ ಸಾಧಿಸಿರುವ ಅಲ್ಪಾವಧಿ ಗುರಿಗಳಿಗೆ ಸಂಬಂಧಿಸಿದ ಚಟುವಟಿಕೆಗಳನ್ನು ಸೇರಿಸಿಕೊಳ್ಳಬೇಕು. ಬನ್ನಿ, ಕೆಲವು ಉದಾಹರಣೆಗಳ ಸಹಾಯದಿಂದ ನಾಲ್ಕರಿಂದ ಐದು ವರ್ಷದ ಮಕ್ಕಳಿಗಾಗಿ ದೀರ್ಘಾವಧಿ ಗುರಿಗಳನ್ನು ಆಧರಿಸಿ ಅಲ್ಪಾವಧಿ ಗುರಿಗಳನ್ನು ನಿಗದಿಪಡಿಸುವುದು ಹೇಗೆ ಎಂಬುದನ್ನು ಕಲಿಯೋಣ. ನೀವು ನೋಡುತ್ತಿರುವಂತೆ ಮಕ್ಕಳು ದೊಡ್ಡ ಸ್ನಾಯುಗಳ ನಿಯಂತ್ರಣ, ಶಕ್ತಿ ಮತ್ತು ಸಮನ್ವಯವನ್ನು ಸಾಧಿಸಬೇಕು ಎನ್ನುವುದು ದೊಡ್ಡ ಸ್ನಾಯು ಬೆಳವಣಿಗೆಗಾಗಿ ದೀರ್ಘಾವಧಿ ಗುರಿಯಾಗಿರುತ್ತದೆ. ಈ ಗುರಿಯನ್ನು ಸಾಧಿಸಲು ಅಲ್ಪಾವಧಿ ಗುರಿ ಎಂದರೆ ಮೊದಲ ಮತ್ತು ಎರಡನೇ ತಿಂಗಳಲ್ಲಿ ಮಕ್ಕಳು ಮುಂದಕ್ಕೆ ಮತ್ತು ಹಿಂದಕ್ಕೆ ಸುಲಭವಾಗಿ ನಡೆಯಬಲ್ಲರು. ಮೂರು ಮತ್ತು ನಾಲ್ಕು ತಿಂಗಳಲ್ಲಿ ಮಕ್ಕಳು ನೇರವಾದ ಅಥವಾ ಅಂಕುಡೊಂಕಾದ ಗೆರೆಯ ಮೇಲೆ ಸುಲಭವಾಗಿ ನಡೆಯಬಲ್ಲರು. ಇನ್ನೊಂದು ಉದಾಹರಣೆಯ ಮೂಲಕ ಅರ್ಥ ಮಾಡಿಕೊಳ್ಳೋಣ. ಅರಿವಿನ ಬೆಳವಣಿಗೆಯ ವಲಯದಲ್ಲಿ ದೀರ್ಘಾವಧಿ ಗುರಿಯೆಂದರೆ ಅದೇ ತರದ ಇನ್ನೊಂದು ಆಟಿಕೆ ಕಾರಿನೊಂದಿಗೆ ಜೋಡಿಸುವುದು. ತಿಂಗಳು ಮೂರು ಮತ್ತು ನಾಲ್ಕರಲ್ಲಿ ಮಕ್ಕಳು ವಸ್ತುಗಳನ್ನು ಅವುಗಳ ಚಿತ್ರದೊಂದಿಗೆ ಹೊಂದಿಸಬಲ್ಲರು. ಉದಾಹರಣೆಗೆ, ಒಂದು ಆಟಿಕೆ ಕಾರನ್ನು ಅದೇ ತರದ ಆಟಿಕೆ ಕಾರಿನ ಚಿತ್ರದೊಂದಿಗೆ ಜೋಡಿಸುವುದು. ತಿಂಗಳು ಐದು ಮತ್ತು ಆರರಲ್ಲಿ ಮಕ್ಕಳು ಪರಸ್ಪರ ಸಂಬಂಧ ಇರುವ ವಸ್ತುಗಳನ್ನು ಹೊಂದಿಸಬಲ್ಲರು. ಉದಾಹರಣೆಗೆ, ಸಾಕ್ಸುಗಳು ಮತ್ತು ಶೂಗಳು. ಅಲ್ಪಾವಧಿ ಗುರಿಗಳನ್ನು ನಿಗದಿಪಡಿಸಿಕೊಂಡ ನಂತರ ಮುಂದಿನ ಹಂತ ಎಂದರೆ ಈ ಗುರಿಗಳನ್ನು ಸಾಧಿಸಲು ಮಕ್ಕಳಿಗೆ ಸಹಾಯಕವಾಗುವಂತೆ ಚಟುವಟಿಕೆಗಳು ಮತ್ತು ಕಲಿಕೆಯ ಅನುಭವಕ್ಕಾಗಿ ಯೋಜನೆಯನ್ನು ತಯಾರಿಸುವುದು. ಇದರಲ್ಲಿ ಚಟುವಟಿಕೆಗಳು ಮತ್ತು ಕಲಿಕೆ ಅನುಭವಗಳನ್ನು ಯೋಜಿಸಲು ಈ ಮಾಡ್ಯೂಲ್ನ ಎರಡನೇ ಭಾಗದಲ್ಲಿ ನಾವು ವಿಷಯ ಆಧಾರಿತ ಯೋಜನೆ ಕುರಿತು ಕಲಿಯುತ್ತೇವೆ. ನಾವು
ಕೆಳಗೆ ಕೆಲವು ಪ್ರಶ್ನೆಗಳಿವೆ. ನೀವು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಮುಂದಿನ ಪ್ರಶ್ನೆಗೆ ಹೋಗಲು ಮುಂದಿನ ಬಟನ್ ಅನ್ನು ಕ್ಲಿಕ್ ಮಾಡಿ.
ಶಾಲಾ ಪೂರ್ವ ಪಠ್ಯಕ್ರಮದ ಘಟಕಗಳು ಯಾವುವು? ಉದ್ದೇಶ, ಗುರಿ, ವಿಷಯಗಳು, ಭಾಷಾ ಕೌಶಲ್ಯಗಳು, ಬೋಧನೆ, ಕಲಿಕೆಯ ಪ್ರಕ್ರಿಯೆ, ಮೌಲ್ಯಮಾಪನ, ಸಾಧನೆಗಳು. ತಪ್ಪು ಉತ್ತರ. ದೀರ್ಘಾವಧಿ ಗುರಿಯು ಮಕ್ಕಳಲ್ಲಿ ದೊಡ್ಡ ಸ್ನಾಯುಗಳ ಬೆಳವಣಿಗೆಯಾಗಿದ್ದರೆ ಅದರ ಅಲ್ಪಾವಧಿ ಗುರಿ ಯಾವುದು?
ವಸ್ತುಗಳನ್ನು ಹಿಡಿದುಕೊಳ್ಳುವುದು ಮತ್ತು ಇಟ್ಟುಕೊಳ್ಳುವಲ್ಲಿ ಕಣ್ಣು ಮತ್ತು ಕೈ ಸಮನ್ವಯ. ಮಕ್ಕಳು ಒಂದು ಚೆಂಡನ್ನು ಎಸೆಯಬಲ್ಲರು ಮತ್ತು ಹಿಡಿಯಬಲ್ಲರು. ಮಕ್ಕಳು ನೇರ ಗೆರೆ ಮೇಲೆ ಸಮತೋಲನ ಕಾಯ್ದುಕೊಳ್ಳಬಲ್ಲರು ಮತ್ತು ನಡೆಯಬಲ್ಲರು. ಮಕ್ಕಳು ಹತ್ತು ಹೊಸ ಪದಗಳನ್ನು ಕಲಿಯುವರು.
ಸರಿಯಾದ ಉತ್ತರವನ್ನು ಆಯ್ದುಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ.
ತಪ್ಪು ಉತ್ತರ. ದೀರ್ಘಾವಧಿಯ ಗುರಿಯು ಮಕ್ಕಳ ಅರಿವಿನ ಬೆಳವಣಿಗೆಯಾಗಿದ್ದರೆ ಅದರ ಅಲ್ಪಾವಧಿ ಗುರಿ ಯಾವುದು? ಮಕ್ಕಳು ಹೊಂದಿಸಬಲ್ಲರು, ವಸ್ತುಗಳನ್ನು ಹಿಡಿದು ಸಮನ್ವಯ ಬೆಳೆಸಿಕೊಳ್ಳುವರು.
ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ.
ತಪ್ಪು ಉತ್ತರ. ಈ ಮಾಡ್ಯೂಲ್ನಲ್ಲಿ ನಾವು ಏನನ್ನು ಕಲಿತಿದ್ದೇವೆ ಎನ್ನುವುದನ್ನು ಈ ಮಾಡ್ಯೂಲ್ನಲ್ಲಿ ನೀವು ಕಲಿತಿರುವುದು ಎಂದರೆ ಶಾಲಾ ಪೂರ್ವ ಪಠ್ಯಕ್ರಮವು ವ್ಯವಸ್ಥಿತವಾಗಿ ಯೋಜಿಸಲಾಗಿರುವ ಒಂದು ಚೌಕಟ್ಟು. ಇದರಲ್ಲಿ ನಾಲ್ಕು ಘಟಕಗಳಿವೆ. ಇವೆಂದರೆ ಉದ್ದೇಶಗಳು, ಗುರಿಗಳು. ವಿಶ್ ಪಠ್ಯಕ್ರಮವು ಎಲ್ಲಾ ಮಕ್ಕಳ ಸಮಗ್ರ ಬೆಳವಣಿಗೆಯನ್ನು ಖಚಿತಪಡಿಸಿಕೊಳ್ಳುತ್ತದೆ. ಶಾಲಾ ಪೂರ್ವ ಶಿಕ್ಷ ಅಲ್ಪಾವಧಿ ಗುರಿಗಳು ಒಳಗೊಂಡಿರಬೇಕು. ನೀವು ಈ ಮಾಡ್ಯೂಲ್ ಅನ್ನು ಯಶಸ್ವಿಯಾಗಿ ಮುಗಿಸಿದ್ದೀರಿ. ಧನ್ಯವಾದ. ನಾವೀಗ ಮುಂದಿನ ಮಾಡ್ಯೂಲ್ ಅನ್ನು ಆರಂಭ ಮಾಡೋಣವೇ?
ಈಗ ಮಾಡೆಲ್ ಮೂರು ಬಿ ಶಾಲಾ ಪೂರ್ವ ಪಠ್ಯಕ್ರಮದ ಪರಿಚಯದ ಭಾಗ. ಈಗ ಆರೋ ಮಾರ್ಕ್ ತೋರಿಸಿದ್ದೇವೆ. ಸೊ ಆರೋ ಮಾರ್ಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಸೊ ಲೋಡಿಂಗ್ ಆಗ್ತದೆ ವಿಡಿಯೋ. ಸೊ ಇಲ್ಲಿ ಎಂಟರ್ ಅಂತ ಇದೆಯಲ್ಲ ಬ್ಲೂ ಕಲರಲ್ಲಿ, ಅದಕ್ಕೆ ಎಂಟರ್ನ ಕ್ಲಿಕ್ ಮಾಡಬೇಕು. ಈಗ ನೀವು ಮಾಡ್ಯೂಲ್ ಮೂರು ಬಿ ಶಾಲಾ ಪೂರ್ವ ಪಠ್ಯಕ್ರಮದ ಪರಿಚಯವನ್ನು ಮಾಡಿಕೊಳ್ತಾ ಇದ್ದೀರಿ. ಈ ಮಾಡ್ಯೂಲ್ನಲ್ಲಿ ನೀವು ವಿಷಯದ ಆಧಾರಿತ ವಿಧಾನದ ಅರ್ಥವನ್ನು ಕಲಿತೀರಿ. ಅಲ್ಲದೆ ಕ್ರೀಡಾ ಚಟುವಟಿಕೆಗಳನ್ನು ಆಯೋಜಿಸಲು ಮತ್ತು ಕಲಿಕೆಯ ಅನುಭವಗಳಿಗೆ ವಿಷಯ ಆಧಾರಿತ ವಿಧಾನದ ಬಳಕೆಯ ಬಗ್ಗೆ ಕಲಿತೀರಿ. ಸೊ ವಿಡಿಯೋ ಡೌನ್ಲೋಡ್ ಆಗ್ತಾಯಿದೆ, ವೆಯ್ಟ್ ಮಾಡಬೇಕು.
ಶಾಲಾ ಪೂರ್ವ ಪಠ್ಯಕ್ರಮ ಪರಿಚಯ ಮಾಡ್ಯೂಲ್ಗೆ ನಿಮಗೆ ಸ್ವಾಗತ. ನಮಸ್ಕಾರ, ನಾನು ಸರಿತಾ, ಅಂಗನವಾಡಿ ಮೇಲ್ವಿಚಾರಕಿ. ನಾನು ನಿಮ್ಗೆ ಈ ಮಾಡ್ಯೂಲ್ನಲ್ಲಿ ಮಾರ್ಗದರ್ಶನ ನೀಡುತ್ತೇನೆ.
ಮಾಡ್ಯೂಲ್ ಮೂರು ಭಾಗ ಒಂದರಲ್ಲಿ ನೀವು ಶಾಲಾ ಪೂರ್ವ ಪಠ್ಯಕ್ರಮ ಮತ್ತು ದೀರ್ಘಾವಧಿ ಮತ್ತು ಅಲ್ಪಾವಧಿ ಗುರಿಗಳನ್ನು ನಿಗದಿಪಡಿಸುವುದು ಹೇಗೆ ಎಂಬುದನ್ನು ಕಲಿತಿದ್ದೀರಿ. ಈ ಮಾಡ್ಯೂಲ್ನಲ್ಲಿ ನೀವು ವಿಷಯಗಳನ್ನು ದೀರ್ಘಾವಧಿ ಮತ್ತು ಅಲ್ಪಾವಧಿ ಗುರಿಗಳನ್ನು ಸಾಧಿಸುವಲ್ಲಿ ಅನುಭವಗಳನ್ನು ರೂಪಿಸಲು ನಿಮಗೆ ಸಹಾಯಕವಾಗುತ್ತದೆ. ಈ ವಿಧಾನವನ್ನು ವಿಷಯ ಆಧಾರಿತ ವಿಧಾನ ಎಂದು ಕರೆಯಬಹುದು. ಈ ಮಾಡ್ಯೂಲ್ ಅನ್ನು ಮುಗಿಸಿದಾಗ ನೀವು ವಿಷಯಾಧಾರಿತ ಪಠ್ಯಕ್ರಮವನ್ನು ಅರ್ಥ ಮಾಡಿಕೊಳ್ಳಬಲ್ಲಿರಿ ಮತ್ತು ಅದನ್ನು ಬಳಸಿ ನಿಮ್ಮ ಅಂಗನವಾಡಿಯಲ್ಲಿರುವ ಮಕ್ಕಳಿಗಾಗಿ ಆಟದ ಚಟುವಟಿಕೆಗಳು ಮತ್ತು ಕಲಿಕೆಯ ಅನುಭವಗಳನ್ನು ರೂಪಿಸಬಲ್ಲಿರಿ. ವಿಷಯಾಧಾರಿತ ಪಠ್ಯಕ್ರಮ ಎಂದರೇನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ವಿಷಯಾಧಾರಿತ ವಿಧಾನಗಳನ್ನು ಬಳಸಿ ಪಠ್ಯಕ್ರಮವನ್ನು ಯೋಜಿಸುವಾಗ ಮಕ್ಕಳಲ್ಲಿ ಆಸಕ್ತಿ ಮೂಡಿಸುವಂತಹ ವಿಷಯಗಳನ್ನು ಗುರುತಿಸಬೇಕಾಗುತ್ತದೆ ಮತ್ತು ಅವುಗಳನ್ನು ಅವರ ಪರಿಸರ, ಅನುಭವಗಳು ಮತ್ತು ಸಂಸ್ಕೃತಿಯೊಂದಿಗೆ ಹೊಂದಾಣಿಕೆ ಮಾಡಬೇಕಾಗುತ್ತದೆ. ನಂತರ ಈ ವಿಷಯಗಳನ್ನು ಆಧರಿಸಿ ಕಲಿಕೆಯ ಅನುಭವಗಳನ್ನು ರೂಪಿಸಬಹುದು. ಸೂಕ್ತವಾದ ವಿಷಯಗಳನ್ನು ಗುರುತಿಸಲು ಮಕ್ಕಳ ಆದ್ಯತೆಗಳನ್ನು, ಅವರ ದೈನಂದಿನ ಅನುಭವಗಳನ್ನು ಮತ್ತು ಅವರ ನಿಕಟ ಪರಿಸರವನ್ನು ಗಮನಿಸುವುದು ಒಳ್ಳೆಯದು. ಈ ಚಿತ್ರದಲ್ಲಿ ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಪ್ರಾಣಿಗಳ ವಿಷಯದ ಕುರಿತು ಚಟುವಟಿಕೆಯನ್ನು ನಡೆಸುತ್ತಿರುವುದನ್ನು ಕಾಣುವಿರಿ. ಹೆಚ್ಚಿನ ಮಕ್ಕಳಿಗೆ ಬೇರೆ ಬೇರೆ ಪ್ರಾಣಿಗಳ ಬಗ್ಗೆ ತಿಳಿದುಕೊಳ್ಳುವುದಕ್ಕೆ ಉತ್ಸಾಹವಿರುತ್ತದೆ. ಅದಕ್ಕೆ ಅವರು ಈ ವಿಷಯದಲ್ಲಿ ಆಸಕ್ತಿಯನ್ನು ವಹಿಸುತ್ತಾರೆ. ಅದಕ್ಕಾಗಿಯೇ ಇಲ್ಲಿ ಈಕೆ ಈ ವಿಷಯವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ನಾವೀಗ ವಿಷಯವನ್ನು ಆಧರಿಸಿದ ವಿಧಾನದ ಕುರಿತು ತಿಳಿದುಕೊಳ್ಳೋಣ. ವಿವಿಧ ಚಟುವಟಿಕೆಗಳು, ಆಟಗಳು ಮತ್ತು ಕಲಿಕೆ ಅನುಭವಗಳನ್ನು ವಿಷಯಾಧಾರಿತವಾಗಿ ಸಂಘಟಿಸುವುದಾದರೆ ಅವು ಎಲ್ಲಾ ವಲಯಗಳಲ್ಲಿ ಬೆಳವಣಿಗೆಯನ್ನು ಉತ್ತೇಜಿಸುತ್ತವೆ. ಆ ಮೂಲಕ ಮಕ್ಕಳ ಸಮಗ್ರ ಬೆಳವಣಿಗೆ ಸಾಧ್ಯವಾಗುತ್ತದೆ.
ಅಕ್ಕ, ಹಾಗಾದ್ರೆ ನಾವು ಮಕ್ಕಳಲ್ಲಿ ಆಸಕ್ತಿಯನ್ನ ಮೂಡಿಸುವಂಥ ಹಣ್ಣುಗಳು, ತರಕಾರಿಗಳು.
ಪಟ್ಟಣ, ನಗರ. ವಿಷಯ ಆರೋಗ್ಯವಾಗಿರುವುದು. ಪ್ರಸಂಗಗಳು ಆಹಾರ, ನನ್ನ ದೇಹ, ನೈರ್ಮಲ್ಯ ಮತ್ತು ಸುರಕ್ಷತೆ. ವಿಷಯ ಪ್ರಕೃತಿ. ಪ್ರಸಂಗಗಳು ಗಿಡಗಳು ಮತ್ತು ಮರಗಳು, ಪ್ರಾಣಿಗಳು, ಪಕ್ಷಿಗಳು, ಹಣ್ಣುಗಳು, ತರಕಾರಿಗಳು. ವಿಷಯ ಭೌತಿಕ ಪರಿಸರ. ಪ್ರಸಂಗಗಳು ಗಾಳಿ, ನೀರು, ಋತುಗಳು. ವಿಷಯ ಸಾಮಾಜಿಕ ಪರಿಸರ. ಪ್ರಸಂಗಗಳು ಹಬ್ಬಗಳು, ನೆರೆಹೊರೆಯವರು, ಸಾರಿಗೆ, ಸ್ಥಳೀಯ ಸಮುದಾಯದ ಸದಸ್ಯರು. ಪ್ರಸಂಗವನ್ನು ಆಯ್ಕೆ ಮಾಡಿಕೊಂಡ ನಂತರ ಹೋಲಿಸುವುದು ಮತ್ತು ವರ್ಗೀಕರಣಕ್ಕೆ ಮಕ್ಕಳು ಎಷ್ಟು ಸಮಯ ಕೆಲವು ಚಟುವಟಿಕೆಗಳನ್ನು ನೀವು ಯೋಜಿಸಿಕೊಳ್ಳೋಣ. ಅನುಕೂಲತೆಗಳು: ಚಟುವಟಿಕೆಗಳು ಒಂದು ನಿಗದಿತ ವಿಷಯವನ್ನು ಆಧರಿಸಿದ್ದರೆ ಮಕ್ಕಳಿಗೆ ಅವು ಉಪ್ ಸವಾಲುಗಳು: ಇದು ಶಿಕ್ಷಕಿಯ ನಿರ್ದೇಶನದಲ್ಲಿ ನಡೆಯುವ ವಿಧಾನ. ವಿಷಯಗಳನ್ನು ಮತ್ತು ವಾಗಿ ನಿರ್ಧರಿಸಿದರೂ ದಿನದ ಚಟುವಟಿಕೆಯ ನಡುವೆಯೂ ಮಕ್ಕಳು ತಮ್ಮ ಆಸಕ್ತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಬಹುದು. ದೈನಂದಿನ ದಿನಚರಿಯನ್ನು ಯೋಜಿಸುವ ಕುರಿತು ನಾಲ್ಕನೇ ಮಾಡ್ಯೂಲ್ನಲ್ಲಿ ಚರ್ಚಿಸೋಣ. ಈಗ ನಾವು ವಿಷಯಾಧಾರಿತ ವಿಧಾನವನ್ನು ಬಳಸಿ ಆಟ ಮತ್ತು
ವಿಷಯಾಧಾರಿತ ಯೋಜನೆಯು.
ಮೊದಲು ಎರಡು ತಿಂಗಳಲ್ಲಿ ಮಕ್ಕಳು ಸಾಧಿಸಬೇಕು ಎಂದು ನೀವು ಅಂದುಕೊಂಡಿರುವ ಚಲನವಲನ ಕೌಶಲ್ಯಗಳು. ಮಕ್ಕಳು ದೊಡ್ಡ ಚಲನವಲನ ನಿಯಂತ್ರಣ ಮತ್ತು ಸಮನ್ವಯವನ್ನು ಬೆಳೆಸಿಕೊಳ್ಳಬೇಕು. ಅರಿವಿನ ಬೆಳವಣಿಗೆ, ತಮ್ಮ ಸುತ್ತಮುತ್ತ ಭಾಷೆಯ ಬೆಳವಣಿಗೆ. ಮಕ್ಕಳು ಪ್ರಶ್ನೆಗಳನ್ನು ಕೇಳ ಮಕ್ಕಳು ಆಟಕ್ಕಾಗಿ ಅಥವಾ ಮಾತಾಡಲು ತಮ್ಮ ಸರದಿಗಳ ರೀತಿಯಲ್ಲಿ ವ್ಯಕ್ತಪಡಿಸುವರು. ಮಕ್ಕಳು ಇತರರ ಅನಿಸಿಕೆ, ಕಾಳಜಿ ಮತ್ತು ಪ್ರೀತಿಯನ್ನು ಬೆಳೆಸಿಕೊಳ್ಳುವರು. ಸೌಂದರ್ಯ ಪ್ರಜ್ಞೆಯ ಬೆಳವಣಿಗೆ. ಮಕ್ಕಳು ಇತರ ಹಂತ ಎರಡು. ನಿರ್ದಿಷ್ಟ ವಿಷಯಕ್ಕೆ ಸಂಬಂಧಿಸಿದ ಸಾಧ್ಯವಿರುವ ಎಲ್ಲ ಉಪವಿಷಯ ಅದಕ್ಕೆ ಸಂಬಂಧಿಸಿದ ಉಪವಿಷಯಗಳ ಕುರಿತು ಮಧ್ಯದಲ್ಲಿ ಬರೆಯೋಣ. ಅದರ ಸುತ್ತ ಎಲ್ಲಾ ಸಂಬಂಧಿತ ಉಪವಿಷಯಗಳು ಮತ್ತು ವ್ಯತ್ಯಾಸಗಳೇನು? ಈ ಪ್ರಾಣಿಗಳು ಏನನ್ನು ತಿನ್ನುತ್ತವೆ? ಈ ಪ್ರ ಹೊರಡಿಸುತ್ತವೆ? ಈ ಪ್ರಾಣಿಗಳ ಹಂತ ಮೂರು. ಸಾಧ್ಯವಿರುವ ಎಲ್ಲಾ ಉಪವಿಷಯಗಳನ್ನು ಬರೆದ ನಂತರ ಅರ್ಥಪೂರ್ಣವಾದ ಮತ್ತು ಮಕ್ಕಳಿಗೆ ಆಸಕ್ತಿದಾಯಕವಾದವುಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಉಪವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಕೆಳಗಿನ ಅಂಶಗಳನ್ನು ಗಮನದಲ್ಲಿರಿಸಿಕೊಳ್ಳಿ. ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳುವಾಗ ಮಕ್ಕಳಲ್ಲಿ ಈಗಿರುವ ತಿಳುವಳಿಕೆಯನ್ನು ಗಣನೆಗೆ ತೆಗೆದುಕೊಳ್ಳಿ ಮತ್ತು ಪ್ರಯೋಜನ. ವಿಷಯವು ಮಕ್ಕಳಿಗೆ ಆಸಕ್ತಿದಾಯಕವೇ? ಇಡೀ ವಿಷಯಕ್ಕೆ ಕೆಲವು ಉಪವಿಷಯಗಳನ್ನು ಸೂಚಿಸುವಿರಾ?
ಪ್ರಾಣಿಗಳು ಮಾಡುವ ವಿಭಿನ್ನ ಕೂಗುಗಳು ಯಾವುವು?
ಸರಿ. ಈಗಷ್ಟೇ ತಿಳಿಸಿದ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡು ಚಿತ್ರ ಒಂದರಿಂದ ಉಪವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳೋಣ. ಆಯ್ಕೆ ಮಾಡಿಕೊಂಡಿರುವ ಉಪವಿಷಯಗಳನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಇಲ್ಲಿ ಒಂದನ್ನು ಆಯ್ದುಕೊಂಡು ಚಟುವಟಿಕೆಗಳನ್ನು ರೂಪಿಸೋಣ. ವಿಷಯ ಪ್ರಾಣಿಗಳು. ಉಪವಿಷಯ ನಮ್ಮ ಸುತ್ತಮುತ್ತ ನಾವು ಕಾಣುವ ಪ್ರಾಣಿಗಳು. ಹೆಚ್ಚಿನ ವಿವರಗಳಿಗಾಗಿ ಇದರ ಮೇಲೆ ಕ್ಲಿಕ್ ಮಾಡಿ. ಚರ್ಚೆ ಚಿತ್ರ ಮಕ್ಕಳಿಗೆ ಪ್ರಾಣಿಗಳನ್ನು ಹೆಸರಿಸಲು, ಅವುಗಳ ಧ್ವನಿಯನ್ನು ತೆಗೆಯಲು ಮತ್ತು ಅಥವಾ ಮಾತಾಡಲು ಹೇಳುವುದು.
ಹಂತ ಮೂರು. ಸಾಧ್ಯವಿರುವ ಹಂತ ನಾಲ್ಕು. ಚಿತ್ರ ಎರಡು ಮಾಡಿ. ಪ್ರಕೃತಿ ನಡಿಗೆಗಾಗಿ ಹೋಗುವುದು. ಮಕ್ಕಳು ಪ್ರಕೃತಿ ನಡಿಗೆ ಅಥವಾ ವಿಹಾರಕ್ಕೆ ಹೋಗಿ ತಮ್ಮ ಸುತ್ತಮುತ್ತಲಿನ ಪ್ರಾಣಿಗಳನ್ನು ಗಮನಿಸುವರು. ಪ್ರಾಣಿಗಳಿಗೆ ಎಷ್ಟು ಕಾಲುಗಳಿವೆ? ಅವು ಯಾವ ಬಗೆಯ ಯಾವ ಬಗೆಯ ಧ್ವನಿಯನ್ನು ಹೊರಡಿಸುವರು? ಹಂತ ಮೂರು. ಸಾಧ್ಯವಿರುವ ಎಲ್ಲಾ ಉ ಹಂತ ನಾಲ್ಕು. ಆಯ್ಕೆ ಚಿತ್ರ ಎರಡರಲ್ಲಿ ಕೊಟ್ಟಿರುವ ಉಪ ಮುಖವಾಡಗಳು, ಬೊಂಬೆಗಳಂತಹ ಸಾಮಗ್ರಿಯನ್ನು ಬಳಸಿ ಪ್ರಾಣಿಗಳ ಕುರಿತು ಕತೆ ಹೇಳುವುದು. ಪಾತ್ರ ನಿರ್ವಹಣೆಯ ಮೂಲಕ ಮಕ್ಕಳಿಗೆ ಕಥೆಯನ್ನು ನಿರೂಪಿಸುವಂತೆ ಹೇಳುವುದು. ಹಂತ ಮೂರು. ಸಾಧ್ಯವಿರುವ ಎಲ್ಲಾ ಉಪವಿಷಯಗಳನ್ನು ಬ ಮಾಡಿಕೊಂಡಿರುವ ಉಪವಿಷಯಗಳನ್ನು ಈ ಚಿತ್ರದಲ್ಲಿ ತೋರಿಸಲಾಗಿದೆ. ಹಂತ ನಾಲ್ಕು. ಅದು ಸರಿ. ಚಿತ್ರ ಎರಡರಲ್ಲಿ ಕೊಟ್ಟಿರುವ ಉಪವಿಷಯಗಳಲ್ಲಿ ಒಂದನ್ನು ಆಯ್ದುಕೊಂಡು ಚಟುವಟಿಕೆಗಳನ್ನು ರೂಪಿಸಿ ಮಾಡಿ.